ಎರಡು ಸಮುದಾಯಗಳ ಗಲಾಟೆ, ಗ್ರಾಮಕ್ಕೆ ಶಿಕ್ಷೆ. ಮಡಿಕೇರಿಯ ಕಟ್ಟೆಮಾಡು ಗ್ರಾಮದಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಗ್ರಾಮದಲ್ಲಿ ಜನವರಿ 7ರವರೆಗೆ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿರುವಂಥದ್ದು. ಎರಡು ಸಮುದಾಯಗಳ ನಡುವೆ ಗಲಾಟೆ ನಡೆದಿದೆ. ಮಡಿಕೇರಿಯ ಕಟ್ಟೆಮಾಡು ಗ್ರಾಮದಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿರುವಂಥದ್ದು. ಜನವರಿ 7ರವರೆಗೆ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಅಂದ್ರೆ ಮಂಗಳವಾರವೂ ಕೂಡ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಮೃತ್ಯುಂಜಯ ದೇವಸ್ಥಾನದಲ್ಲಿ ನಡೆದಿದ್ದಂತ ಒಂದು ಗಲಾಟೆ ಇದು. ಕೊಡವರು ಮತ್ತು ಗೌಡರ ನಡುವೆ ಜಗಳ ಆಗಿತ್ತು. ದೇಗುಲದ ಸುತ್ತಮುತ್ತ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಯಾವುದೇ ಸಮಾರಂಭಗಳು ಮಾಡಂಗಿಲ್ಲ. ಕಟ್ಟೆಮಾಡು ಗ್ರಾಮದಲ್ಲಿ ಪೊಲೀಸರ ಸರ್ಪಗಾವಲನ್ನ ಹಾಕಲಾಗಿದೆ. ಗ್ರಾಮದಲ್ಲಿ ಹೊರಬರ್ಲಿಕ್ಕೆ ಹೆದರ್ತಾ ಇದ್ದಾರೆ ಜನ, ಎಲ್ಲಿ ಏನಾಗ್ಬಿಡುತ್ತೆ ಅನ್ನುವಂಥದ್ದು. ಯಾಕೆಂದ್ರೆ ಆ ಲೆವೆಲ್ಗೆ ಅಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾರೆ ಡ್ರೆಸ್ ಕೋಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದು ಕೊಡವರು ಮತ್ತು ಗೌಡರ ನಡುವೆ ನಡೆದಿರುವಂತ ಒಂದು ಗಲಾಟೆ ಇದು. ಮೃತ್ಯುಂಜಯ ದೇವಸ್ಥಾನದಲ್ಲಿ ನಡೆದಿತ್ತು ಗಲಾಟೆ.
ಮೊನ್ನೆ ನೋಡ್ತೀವಿ, ಹಬ್ಬದ ಮಾರನೇ ದಿವಸ ನಾವು ಹೋಗಿದ್ದ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ. ಅವ ತಕ್ಷಣ ಹೇಳಿದ್ರು, ಇಲ್ಲಿ ನಿಲ್ಲೋದು ಬೇಡ ನೀವು, ಸೆಕ್ಷನು ಅಂದರೆ ನಮಗೆ ಅಲ್ಲಿ ಕೆಲಸ ಇದೆ, ಕೆಲಸ ಮಾಡಬೇಕು. ಕೆಲಸಕ್ಕೆ ಹೋದವರೇ ಅಲ್ಲಿ ನಿಲ್ಲಕ್ಕೆ ಬಿಡೋದಿಲ್ಲ. ನಮಗೆ ಅದೇ ದಾರಿಯಲ್ಲಿ ಹೋಗಬೇಕು, ಮೂರಾಡಬೇಕು, ಹೋಗಬೇಕು. ಒಂದು ಗಾಡಿಗೆ ಪೆಟ್ರೋಲ್ ಹಾಕಿ ಮೂರಾಡ ಹೋಗಬೇಕು. ಮೂರಾಡ ಹೋಗೋಕ್ಕೆ ಬಿಡೋದಿಲ್ಲ, ಈ ಕಡೆ ಬರಲಿಕ್ಕೆ ಬಿಡೋದಿಲ್ಲ, ಎಲ್ಲಿಗಪ್ಪ ಅಂತೇಳಿ. ಕಾರ್ಯಕ್ರಮ ಇವತ್ತು ಕೂಡ ಇಲ್ಲಿ ಒಂದು ತಿಥಿ ಇದೆ, ಬರಲಿಕ್ಕೆ ಎದುರ್ಕೊಳ್ತಾರೆ. ಹಲವು ಸತ್ತಿದಿತ್ತು, ಹುಟ್ಟಿದಿದೆ, ಎಲ್ಲ ಇರ್ತದೆ. ತುಂಬ 120 150 ಮನೆ ಇದೆ ಇಲ್ಲಿ. ಅದೇ ತುಂಬ ಕಷ್ಟ ಆಗ್ತದೆ. ಆಟೋದವರು ಬರ್ತಿಲ್ಲ, ಯಾವ ಗಾಡಿಗಳು ಬರ್ತಿಲ್ಲ ಸಹ. ಇನ್ನು ಎತ್ತುಕೊಂಡು ಹೋಗ್ಬೇಕಷ್ಟೇ ಅವ್ರನ್ನ. ಗಾಡಿ ಆ ಕಡೆ ಕೂಡ ಬಿಡೋದಿಲ್ಲ, ಬಲ್ಲ ಬೇರೆ ಕಡೆ ಹಾಕಿ ಬಂದ್ ಮಾಡಿದರು.
ನಮಗೆ ಅಂದರೆ ಈಗ ಅಲ್ಲಿ ಇಲ್ಲಿ ಹೋಗೋಕ್ಕೂ ಈ ದೇವಸ್ಥಾನ ಬಗ್ಗೆಯಲ್ಲಿ ಎಲ್ಲ ಪೊಲೀಸ್ಗಳು ಅವರು ಇವರು ಎಲ್ಲ ಅಂತ ಹೇಳ್ಕೊಂಡು ದಾರಿಲಿ ಹೋಗೋಕ್ಕೆ ಎಲ್ಲದಕ್ಕೂ ಕಷ್ಟ ಅಂತ ಆಯ್ತದೆ. ಈಗ ನೆಕ್ಸ್ಟ್ ಈಗ ಪಂಪ್ಸ್ಗಳು ಹಾಕೋಕ್ಕೆ ಅದಕ್ಕೆಲ್ಲ ಬಿಡೋಕ್ಕೆ ಆಗಲ್ಲ, ಎಲ್ಲ ಅಲ್ಲಿ ಸುತ್ತ ಸುತ್ತ ಸಹ ಪೊಲೀಸರು ಇದ್ದಾರೆ. ಈಗ ನೆಕ್ಸ್ಟ್ ಇಲ್ಲಿ ನಡೀತಾ ಇದೆ ಒಂದು ತಿಥಿ ಮನೆಯಲ್ಲಿ ನಡೀತಾ ಇದ್ದಾರೆ, ಅಲ್ಲಿಗೂ ಸಹ ಎಲ್ಲ ಬರುವಂಥ ಸಾದಿಗೆಲ್ಲ ಭಯ ಪಡೆದು ಹಿಂದೆ ಹಿಂದೆ ಮುಂದೆ ನೋಡ್ತಾರೆ. ಪೊಲೀಸರು ನಿಮ್ಮ ಊರ ಕಡೆ ಪೊಲೀಸ್ನವರು ಇದ್ದಾರೆ, ಹೆಂಗೆ ನಾವು ಬರಲಿ ಅಂತೇಳಿ ಭಯಲ್ಲಿ ಇದ್ದಾರೆ.
ಈ ಸಮಸ್ಯೆ ಬರಬಾರ್ದಂದ್ರೆ ನಾವು ಹಾಕೋದಕ್ಕೆ ನಮಗೆ ಇಷ್ಟ ಅಲ್ಲ, ಬಟ್ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಂದ್ರೆ ಉದ್ದೇಶದಿಂದ ಮಾಡಿದ್ದೀವಿ. ಎರಡು ಕಮ್ಯುನಿಟಿ ಲೀಡರ್ಸ್ ಅವರು ಕೂಡ ಈಗ ಬಂದ್ಬಿಟ್ಟು ಆಯಿತು ಸರ್, ಇದು ಒಂದು ಕಡಿಮೆ ಮಾಡಿ ಅಂದರೆ ಹೇಳೋ ಸಂದರ್ಭಗಳಲ್ಲಿ ನಾವು ದುರಸ್ತಿ ಏರಿಯಾ 5 ಕಿಲೋಮೀಟರ್ ಇರೋದನ್ನು ಕಡಿಮೆ ಮಾಡಿ ದೇವಸ್ಥಾನ ಸುತ್ತಮುತ್ತ ಮಾಡೋಣ ಅಂದ್ರೆ ಈಗ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈ ಶಾಂತಿ ಇರೋ ಸಂದರ್ಭಗಳಲ್ಲಿ ನಾವು ಕಡಿಮೆ ಮಾಡೋದಕ್ಕೂ ಯೋಚನೆ ಮಾಡ್ತಾ ಇದ್ವಿ. ಬೇಗ ಇದು ನಾವು ಬೇಗನೆ within 1 or 2 days will discuss about it. ಇಲ್ಲ, ಅದು ನಾವು ಏರಿಯಾ ಕಡಿಮೆ ಮಾಡೋಣ. ನಾನು DC ಸಾಹೇಬರ್ಗೆ ಮಾತಾಡ್ತೀನಿ. ಸೊ ರೊಟೀನ್ ವರ್ಕ್ ಅಫೆಕ್ಟ್ ಆಗಬಾರ್ದು.
ಎಫೆಕ್ಟ್ ಆಗಬಾರ್ದು. ಸೊ ಅದು ಕೂಡ DC ಅವರಿಗೆ ಮಾತಾಡಿಬಿಟ್ಟು ಆ ದೇವಸ್ಥಾನ ಸುತ್ತಮುತ್ತ ನಮಗೆ ಸಮಸ್ಯೆ ಆಗಬಾರ್ದು ಅಂದ್ರೆ ಅದು ಪೂರ್ತಿ ವಿಲೇಜ್ ಹಾಕೋದ್ರಿಂದ ಇಲ್ಲಿಂದ ಈಗ ಸ್ವಲ್ಪ ಕಮ್ಮಿ ಮಾಡೋಣ ಅಂದರೆ ಯೋಚನೆ ಮಾಡ್ತಾ ಇದ್ವಿ. 3-4 ದಿವಸ ಎಲ್ಲ ತಾಳ್ಮೆಯಿಂದ ಇರಬೇಕಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಶಾಂತಿ ಸಭೆಯಲ್ಲಿ ಅವರೇ ಒಂದು ಸಮುದಾಯ ಯಾವುದೇ ಸರಿಪಡಿಸ್ಕೊಳ್ಳೋದು ಒಂದು ಅವಕಾಶ. ನಮಗೆ ಕಾಯಿಲೆ ಬರುವಾಗ ನಮ್ಮ ಬಾಡಿನೇ ಸರಿಪಡಿಸ್ಕೊಳ್ತದಲ್ಲ, ಅದೇ ರೀತಿಯಲ್ಲಿ ಸರಿಪಡಿಸ್ಕೊಳ್ಬೇಕಾಗುತ್ತದೆ. ಆ್ಯಂಟಿಬಯೋಟಿಕ್ ಕೊಡೋದು ಯಾವಾಗಲೂ ಸರಿ ಇಲ್ಲ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಕೊಡಗಿನ ಪ್ರತಿನಿಧಿ ಪ್ರೇಮ್ ಕುಮಾರ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರೇಮ, ಇದು ಫಸ್ಟ್ ಟೈಮ್ ಈ ರೀತಿಯಾಗಿ ಜೋರ ಗಲಾಟೆ ಆಗಿರುವಂತದ್ದು ಅಥವಾ ಈ ಮುಂಚೆಯಿಂದಲೂ ಕೂಡ ಈ ಸಮಸ್ಯೆ ಇತ್ತಾ? ಅದರಲ್ಲಿ ಗಲಾಟೆ ಏನಾದ್ರೂ ಆಗಿತ್ತಾ? ಶಾಂತಿ ಸಭೆಯನ್ನೇನಾದ್ರೂ ಮಾಡ್ತಾ ಇದ್ದಾರಾ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ? ಏನಾಗ್ತಾ ಇದೆ ಈಗ ಅಲ್ಲಿ?
ಹೌದು ಪೃಥ್ವಿ, ಶಾಂತಿಗೆ ಹೆಸರಾಗಿರುವಂತಹ ಕೊಡಗು ಜಿಲ್ಲೆಯಲ್ಲಿ ಇಂತಹದೊಂದು ಎರಡು ಜನಾಂಗೀಯ ಗಲಾಟೆ ನಡೆದಿರುವಂತದ್ದು ಇದೇ ಮೊದಲ ಬಾರಿಗೆ ಇಂತಹ ಜನಾಂಗೀಯ ಗಲಾಟೆ ದೊಡ್ಡ ಮಟ್ಟದಲ್ಲಿ ನಡೆದಿರುವಂತದ್ದು. ಇನ್ನು ಕಟ್ಟೆಮಾಡು ಸಮೀಪದಲ್ಲಿರುವಂತಹ ಮೃತ್ಯುಂಜಯ ದೇವಸ್ಥಾನದಲ್ಲಿ ಇರುವಂತಹ ಒಂದು ಉಡುಪು ಧರಿಸಿ ತಮ್ಮ ಒಳಕ್ಕೆ ಹೋಗುವ ವಿಚಾರಕ್ಕೆ ಗೌಡ ಕಮ್ಯುನಿಟಿ ಮತ್ತೆ ಕೊಡವ ಕಮ್ಯುನಿಟಿ ಎರಡು ಕುಟುಂಬ, ಎರಡು ಗೌಡ ಜನಾಂಗೀಯ ಗಲಾಟೆ ಆರಂಭವಾಗಿರುವಂತದ್ದು. ಅಲ್ಲಿಂದ ದೇವರನ್ನು ಕೂಡ ಅಲ್ಲೇ ಬಿಟ್ಟು ಎರಡು ಜನಾಂಗೀಯ ಗಲಾಟೆಯನ್ನು ಮಾಡಿಕೊಂಡು ಪೊಲೀಸ್ ಇರುವಂತದ್ದು. ಈಗ ದೇವಸ್ಥಾನ ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು ನಿಷೇಧಾಜ್ಞೆಯನ್ನ ಏರಿ ಯಾರು ಕೂಡ ಗುಂಪು ಸೇರಬಾರ್ದು ಮತ್ತೆ ಯಾರು ಕೂಡ ಅಲ್ಲಿ ಸಂಚಾರ ಮಾಡಬಾರ್ದು, ದೇವಸ್ಥಾನಕ್ಕೆ ಒಳಗೆ ಹೋಗಬಾರ್ದು ಎಂಬುದನ್ನು ಕೂಡ ನಿಷೇಧವನ್ನು ಏರಿ ಪೊಲೀಸ್ ಸರ್ಪಗಾವಲನ್ನು ಇರಿಸಿರುವಂತದ್ದು. ಇದರಿಂದಾಗಿ ಎರಡೂ ದೇವಸ್ಥಾನದ ವಿಚಾರವಾಗಿ ಎರಡು ಜನಾಂಗೀಯಗಳು ಕೂಡ ಒಂದು ಅಲ್ಲಿಯ ದ್ವೇಷ ಒಂದು ಸ್ವಲ್ಪ ದಿನ ದಿನ ಆಗ್ತಾ ಇದೆ. ಆದ್ರೆ ಇಲ್ಲಿನ ಜಿಲ್ಲಾಡಳಿತ ಎರಡು ಜನಾಂಗೀಯಗಳನ್ನು ಮುಖಂಡರನ್ನ ಕರೆದು ಶಾಂತಿ ಸಭೆಯನ್ನ ಮಾಡೋದಕ್ಕೆ ಮುಂದಾಗಿದ್ರು. ಆದ್ರೆ ಶಾಂತಿ ಸಭೆ ಕೂಡ ಇನ್ನೂ ಕೂಡ ನಡೆದಿಲ್ಲ.
ಓಕೆ ಪ್ರೇಮ್, ಮಾತನಾಡಿಸ್ತೀನಿ.
ಈಗ
ನಮ್ ಜೊತೆ ಈಗ ಉಮೇಶ್ ಅವರು, ಸ್ಥಳೀಯರು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಉಮೇಶ್ ಅವರೇ.
ಸರ್ ನಮಸ್ತೆ.
ಸರ್, ಏನು ಗಲಾಟೆ ಆಗಿದ್ದು ಅಲ್ಲಿ? ಡ್ರೆಸ್ ಕೋಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆನಾ ಅಥವಾ ಇನ್ನೂ ಇನ್ನು ಬೇರೆ ಬೇರೆ ವಿಚಾರಗಳಿದಾವ ಅಲ್ಲಿ?
ಇಲ್ಲ, ಬೇರೆ ವಿಚಾರಗಳೇನಿಲ್ಲ ಸರ್. ನಮ್ಮ ಮೃತ್ಯುಂಜಯ ಮಹಾಂತೇಶ್ ಕ್ಷೇತ್ರದಲ್ಲಿ ಈ ಕಮಿಟಿ ತೀರ್ಮಾನ ಏನಾಗಿತ್ತು ಅಂದ್ರೆ ಎಲ್ಲರೂ ಒಂದೇ ಸಮಾನ ಅಂತ ಆಗಿತ್ತು. ನಮ್ಮಲ್ಲಿ 23ನೇ ತಾರೀಕಿಂದ ನಮ್ಮಲ್ಲಿ ಜಾತ್ರೋತ್ಸವ ಶುರುವಾಗಿದೆ. 23, 24, 25, 26 ಗಂಟೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ಲಿ. 27ನೇ ದಿನ ಸಂಜೆ 4:30ಕ್ಕೆ ದೇವರು ಜಳಕಕ್ಕೆ ಹೊರಡುವ ಸಮಯದಲ್ಲಿ ಒಂದು ಸಮುದಾಯದವರು ಅವರದೇ ಸಾಂಪ್ರದಾಯಿಕ ಉಡುಪನ್ನು ಉಟ್ಟು ಬಂದ ತಕ್ಷಣ ಅಲ್ಲಿ ಬಾಕಿ ಸಮುದಾಯದವರು ಹೇಳಿದ್ರು, ನಿಮ್ಮ ಈ ಉಡುಪನ್ನು ಹಾಕೋದು ಬೇಡ, ಎಲ್ಲರೂ ಒಂದೇ ಸಮಾನ ಇರೋದ್ರಿಂದ ಎಲ್ಲರೂ ಸಾಂಪ್ರದಾಯ ನಮ್ಮ ಮಾಮೂಲು ಉಡುಪನ್ನೇ ಹಾಕೊಂಡು ಬರುವ ಅಂತ ಹೇಳಿ ಇಷ್ಟೇ ಹೇಳಿದಕ್ಕೆ ದೊಡ್ಡ ಒಂದು ಗಲಾಟೆ ಮಾಡಿಬಿಟ್ರು ಅವರಲ್ಲಿ. ನಾವಿಲ್ಲ, ನಾವು ಈ ಇಂಥ ಜನಾಂಗ, ಕೊಡವ ಜನಾಂಗದವರು, ನಮ್ಮ ಉಡುಪಿ ನಮಗೆ ಮುಖ್ಯ ಅಂತ ಹೇಳಿ ಅಲ್ಲಿ ಸ್ವಲ್ಪ ಗಲಾಟೆ ಆಯ್ತು. ಗಲಾಟೆ ಅಂದ್ರೆ ಆ ಕಡೆ ಈ ಕಡೆ ಮಾತಿನ ಚಕಮಕಿ ಅಲ್ಲದೆ ಬೇರೆ ಏನ್ ನಡೆದಿಲ್ಲ. ಇದನ್ನ ಅವ್ರು ಏನ್ ಮಾಡಿದಂತ ಕೆಲವು ಜಾಲತಾಣಗಳಲ್ಲಿ ಬೇಡದಂತ ವಿಚಾರನ ಹೇಳಿ ದೊಡ್ಡ ಒಂದು ವಿಷಯನೇ ಮಾಡಿಬಿಟ್ರು ಅಲ್ಲಿ. ಅಂದ್ರೆ ಇಲ್ಲಿನ ಗ್ರಾಮದಲ್ಲಿ ಇದೇ ಜಾತಿಗಳು ಜನಾಂಗದವರು ಅಂತ ಎಲ್ಲರೂ ಒಂದೇ, ಮೇಲು ಜಾತಿ ಕೀಳು ಜಾತಿ ಅಂತ ಹೇಳೋದು ಯಾವುದೂ ಇಲ್ಲ. ಆದ್ರಿಂದ ನಾವೆಲ್ಲ ಸೇರಿ ಒಗ್ಗೂಡಿ ಒಂದು ಹಬ್ಬ ಆಚರಣೆ ಮಾಡ್ತಿದ್ದು.
ಇದು ಫಸ್ಟ್ ಟೈಮ್ ಆಗಿದ್ದಾಗಾದ್ರೆ?
ಇದು ಫಸ್ಟ್ ಟೈಮ್. ಕಳೆದ ವರ್ಷ ಜೀರ್ಣೋದ್ಧಾರ ಆಗಿದ್ದು, ಆ ಸಮಯದಲ್ಲೂ ಏನು ಪ್ರಾಬ್ಲಮ್ ಆಗ್ಲಿಲ್ಲ. ಈ ವರ್ಷ ವಾರ್ಷಿಕೋತ್ಸವ, ಮೊದಲನೇ ವಾರ್ಷಿಕೋತ್ಸವ ನಮ್ದು.
4 ದಿನ ಈ ಜನಾಂಗದವರು ಬಂದು ಸೇರಿದ್ದಾರೆ.
ಓಕೆ.
ಆದ್ರೆ ದೇವರು ಜಳಕದ ಸಮಯದಲ್ಲಿ ಅವ್ರದೇ ಆದ ಉಡುಪನ್ನ ಹಾಕೊಂಡು ಬಂದು ಇದು ಅವ್ರದ್ದು ಮೊದಲನೇ ಏನೋ ಒಂದು ಪ್ರಿಪೇರ್ ಆಗಿ ಬಂದಿದ್ದಾರೆ ಅವರು.
ಓಕೆ, ಈಗ ಏನಾದ್ರು ಶಾಂತಿ ಸಭೆ ಕರೆದು ಏನಾದ್ರು ಸಮಾಧಾನ ಪಡಿಸುವಂತ ಪ್ರಯತ್ನ ಮಾಡ್ಲಾಗ್ತಾ ಇದೆಯಾ?
ಪ್ರಯತ್ನ ಮಾಡ್ಲಾಗ್ತದೆ. ಈಗ DC ಆಫೀಸಲ್ಲಿ ಮೊನ್ನೆ ಕರೆದು ಶಾಂತಿ ಸಭೆ ಮಾಡಿದ್ರು. ಆದ್ರೂ ಇದೇನಂತ ಹೇಳಿದ್ರೆ ಅವರು ಅಲ್ಲಿ ಗೌಡ ಜನಾಂಗ ಅಂತ ಹೇಳೋದನ್ನ ಎತ್ತಿ ಕಟ್ಬಿಟ್ಟಿದ್ದಾರೆ. ಅಲ್ಲಿ ಕೊಡವ, ಗೌಡ, ಬಿಲ್ಲವ ಇತರ ಜಾತಿಗಳು ಯಾವುದೂ ಇಲ್ಲ ಸರ್ ಅಲ್ಲಿ. ಎಲ್ಲರೂ ಒಂದೇ ತರದಲ್ಲಿ ನಾವು ಅಣ್ಣ ತಮ್ಮಂದಿರ ತರ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ನಾವು ತೊಡ್ಕೊಂಡ್ರು. ನಾವು ಹೇಳೋದು ಈಗ ನಾವು ಕಟ್ಟೆಮಾಡು ಗ್ರಾಮದವರೇ, ನಾನು ಉಮೇಶ್ ಅಂತ ಹೇಳಿ. ನಾವೆಲ್ಲ ಅಲ್ಲಿ ಕೆಲಸ ಕಾರ್ಯ ಮುಗಿಸಿ ಮನೆಗೆ ಬರೋದು 2 ಗಂಟೆ 3 ಗಂಟೆ ರಾತ್ರಿ ಆಗ್ತಿತ್ತು. ನಾವು ಒಂದು ತಿಂಗಳಿಂದ ಕೆಲಸ ಕಾರ್ಯಗಳನ್ನ ಬಿಟ್ಟು ದೇವಸ್ಥಾನದಲ್ಲಿ ಶ್ರಮದಾನ ಪಡ್ತಾ ಇದ್ದೀವಿ.
ಓಕೆ.
ಈ ಜನಾಂಗದವರು ಯಾವುದೇ ಕೆಲಸಕ್ಕೆ ಬಂದು ಅಲ್ಲಿ ಸೇರಲ್ಲ.
ಈ ಬೇಡಿಕೆ ಏನು, ಈ ಬೇಡಿಕೆ ಏನ್ ಇಡ್ಲಾಗ್ತಾ ಇದೆ ಎರಡು ಸಮುದಾಯದಿಂದ? ಒಂದ್ ಕಡೆಯಿಂದ ಯಾವುದೇ ಡ್ರೆಸ್ ಕೋಡ್ ಬೇಡ ಅಂತ, ಇನ್ನೊಂದ್ ಕಡೆಯಿಂದ ಇಲ್ಲ ನಾವು ಡ್ರೆಸ್ ಕೋಡ್ ನಮ್ ಕೊಡವ ಸಮುದಾಯದ ಡ್ರೆಸ್ ಅನ್ನ ಹಾಕೊಂಡೇ ಬರ್ತೀವಿ ಅಂತನಾ?
ಹಾಕೊಂಡೇ ಬರ್ತೀವಿ ಅಂತ ಅವರು ಹಠ ಹಿಡಿದು ನಿಂತಿದ್ದಾರೆ. ಬಾಕಿ ಇರೋರು ನಾವೆಲ್ಲ ಸೇರಿ ಬೇಡ, ನಾವೆಲ್ಲರೂ ಒಂದೇ ಸರ್. ಈಗ ನಾವ್ ಏನಂತ ಹೇಳ್ತೀವಿ ಅಂದ್ರೆ ಕೊಡವ ಜನಾಂಗಕ್ಕೆ ಒಂದು ಡ್ರೆಸ್ ಕೋಡ್ ಇದೆ ಕರೆಕ್ಟ್, ಗೌಡ ಸಮುದಾಯಕ್ಕೂ ಒಂದು ಡ್ರೆಸ್ ಕೋಡ್ ಇದೆ. ಇವರು ಎರಡು ಡ್ರೆಸ್ ಕೋಡ್ ಹಾಕೊಂಡು ದೇವಸ್ಥಾನದ ಮುಂದೆ ನಿಂತ್ರೆ ಇತರ ಜನಾಂಗದವ್ರಿಗೆ ಯಾವ್ದು ಡ್ರೆಸ್ ಕೋಡ್ ಇಲ್ಲ ಇಲ್ಲಿ. ಇವರು ಮುಂದೆ ನಿಂತ್ರೆ ನಮಗೆ ಅಲ್ಲಿ ದೇವರ ದರ್ಶನ ಪಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಆದ್ರಿಂದ ನಾವೆಲ್ಲ ಈಗ ದೇವಸ್ಥಾನದ ಕಮಿಟಿಯಲ್ಲಿ ಎಲ್ಲಾ ಜನಾಂಗದವರು 43 ಮೆಂಬರ್ಸ್ ಇದ್ದಾರೆ.
ಓಕೆ.
ಅವರೆಲ್ಲ ಸೇರಿ ತೀರ್ಮಾನ ಮಾಡಿದಂದ್ರೆ ಇಲ್ಲಿ ಯಾವುದೇ ಸಾಂಪ್ರದಾಯಿಕ ಉಡುಪು ಬೇಡ.
ಅಂದ್ರೆ ಅದರಲ್ಲೂ ಕೊಡವ ಸಮುದಾಯದವರು ಇದ್ದಾರೆ,
ಕೊಡವ ಸಮುದಾಯದವರು ಇದ್ದಾರೆ, ಗೌಡ ಸಮುದಾಯ
ಒಪ್ಕೊಂಡಿದ್ರು. ಹಾಗಾದ್ರೆ ಡಿಸೈಡ್ ಮಾಡೋ ಸಂದರ್ಭದಲ್ಲಿ
ಒಪ್ಕೊಂಡಿದ್ರು. ನಾವು ಬೇಡ ಇದೆಲ್ಲ, ನಾವು ಒಂದೇ ಅಂತ ತಿಳ್ಕೊಂಡು ಒಪ್ಕೊಂಡಿದ್ರು. ಸೈನ್ ಸಮೇತ ಮಾಡಿದ್ದಾರೆ ಮೀಟಿಂಗ್ ಅಲ್ಲಿ.
ಓಕೆ.
ಆ ಸಮುದಾಯದವರು ಸಮೇತ ಅದ್ರಲ್ಲಿ ನಮ್ಮ ಕಮಿಟಿಲಿ ಇದ್ದವರು ಸಮೇತ ಒಬ್ರು ಏನ್ ಮಾಡಿದ್ರು, ಆ ಸಮಯದಲ್ಲಿ ಡ್ರೆಸ್ ಕೋಡ್ ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ. ಅವರು ಬಾಕಿ ಇರೋರ ಒತ್ತಡದ ಮೇರೆಗೆ ಹಾಕೊಂಡ್ ಬಂದಿರೋದು.
ಓಕೆ ಓಕೆ.
ಅವರ ಸಮುದಾಯವರು ಕೆಲವರು ಒತ್ತಡ ಹಾಕಿದಕ್ಕೆ ಅವ್ರು ಹಾಕೊಂಡ್ ಬಂದಿದ್ದಾರೆ. ಅದರಿಂದ ಅಲ್ಲಿ ದೊಡ್ಡ ಒಂದು ಗಲಾಟೆ ಆಗಿದೆ. ನಾವು ಎಲ್ಲರೂ ಹೋಗಿ ಮನವಿ ಮಾಡಿದೀವಿ, ಇದನ್ನ ಇಲ್ಲಿಗೆ ಇತ್ಯರ್ಥ ಮಾಡಿ ಸಮಾಧಾನ ಮಾಡಿ ಎಲ್ಲರೂ ಒಂದೇ ಅಂತ ಹೇಳೋ ಒಂದು ವಿಚಾರವನ್ನು ತನ್ನಿ ಅಲ್ಲಿ ಅಂತೇಳಿ.
ಯಾವ ಕೆಲ್ಸನೂ ಆಗಲ್ಲ, ಹಂಗಾಗೋಗಿದೆಯಲ್ಲ. 5 ಕಿಲೋಮೀಟರ್ ಸುತ್ತಮುತ್ತ ನಿಷೇಧಾಜ್ಞೆ ಬೇರೆ ಹಾಕ್ಬಿಟ್ಟು.
ನಿಷೇಧಾಜ್ಞೆ ಸರ್, ನಾವು ಈಗ ಇಲ್ಲಿ ಅಂದ್ರೆ ಕಾಫಿ ಸೀಸನ್, ಒಂದು ಜನ ಕರ್ಕೊ ಬರುವಾಗಿಲ್ಲ, ಕರ್ಕೊಂಡು ಹೋಗುವಾಗಿಲ್ಲ, 4 ಜನರ ಜೊತೆ ನಿಂತು ಮಾತಾಡುವಾಗಿಲ್ಲ. ಏನಾದ್ರೂ ಮಾತಾಡಿದ ತಕ್ಷಣ ಯಾರಾದ್ರೂ ಅಲ್ಲಿಂದ ಫೋನ್ ಮಾಡಿ ಮೇಲಧಿಕಾರಿಗಳಿಗೆ ವಿಚಾರ ತಿಳಿಸ್ಬಿಡ್ತಾರೆ.
ಓಕೆ.
ಹಾಗಾಗಿ ನಾವು ಇಲ್ಲಿನ ಪರಿಸ್ಥಿತಿ ಏನಂದ್ರೆ ಒಂದು ಏನಂತಾನೆ ಹೇಳಲಿಕ್ಕೆ ಆಗ್ತಿಲ್ಲ. ಜನರನ್ನ ಒಬ್ರನ್ನ ಒಬ್ಬರ ಮುಖ ನೋಡ್ಬೇಕಾದ್ರೆ ತುಂಬಾ ಕಷ್ಟ ಆಗಿದೆ ನಮಗೆ.
ನೀವೇ ಕಮಿಟಿಯವರೇ ಒಂದು ಸಭೆಯನ್ನ ಸೇರಿ ಏನಾದ್ರೂ ಇದಕ್ಕೆ ಇತ್ಯರ್ಥ ಆಡುವಂತ, ಇತಿಶ್ರೀ ಆಡುವಂತ ಕೆಲಸ ಆಗುತ್ತಾ ಹೇಗೆ?
ಹೌದು ಸರ್, ಈಗ DC ಅವರು ನಾಡಿದ್ದು ಸಭೆ ಕಮಿಟಿಯವರು ಒಂದು ತೀರ್ಮಾನಕ್ಕೆ ಬನ್ನಿ ಅಂತೇಳಿ ನಮಗೆ ಒಂದು ಡೇಟ್ ಕೊಟ್ಟಿದ್ದಾರೆ. ಆ ಡೇಟ್ ಅಲ್ಲಿ ನಾವು ಆದಷ್ಟು ಕಮಿಟಿಯವರು ಪ್ರಯತ್ನ ಪಡ್ತೀವಿ. ಯಾಕಂದ್ರೆ ಎಲ್ಲರೂ ಒಂದೇ ಅಂತ ಹೇಳೋದು. ಊರಿನ ಜನಾಂಗದ 100ಕ್ಕೆ 100 ಸರ ಅಭಿಪ್ರಾಯ ಇರೋದು ಯಾವುದೇ ಸಮುದಾಯದ ಉಡುಪುಗಳು ಬೇಡ ಅಲ್ಲಿ, ಎಲ್ಲರೂ ಒಂದೇ ಸಮನಾಗಿರುವ, ಒಂದೇ ತಾಯಿ ಮಕ್ಕಳಾಗಿರುವ ಅಂತ ಹೇಳಿ. ಅದರಿಂದ ನಮ್ಮೆಲ್ಲ ಬೇಡಿಕೆ ಸರ್ ಇದೆ.
ಎಲ್ಲ ಒಂದೇ ಊರವ್ರೆ, ಕುತ್ಕೊಂಡು ನೀವೇ ಬಗೆಹರಿಸ್ಕೊಳ್ಬೇಕು. ಇನ್ನೊಬ್ರು ಯಾರೋ ಮೂರನೇವ್ರು ಬಂದು ಬಗೆಹರಿಸ್ತಾರೆ ಅಂದ್ರೆ ಆಗುವಂತದ್ದಲ್ಲ, ಓಕೆ ಓಕೆ, ಬಗೆಹರಿಸ್ಕೊಳ್ಳಿ, ಒಳ್ಳೇದಾಗ್ಲಿ.
ಆಗೋಗುವಂತದ್ದಲ್ಲ ಸರ್ ಇದು.
ಧನ್ಯವಾದ ಉಮೇಶ್ ಅವರು News18 ಜೊತೆ ಮಾತನಾಡಿದಕ್ಕೆ.